ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದ ವೇಗಾ ನ್ಯೂಸ್, ನಾನು ನಿಮ್ಮೊಟ್ಟಿಗಿದ್ದೀನಿ ಫಾರೂಕ್. ಸ್ನೇಹಿತರೆ, ಈ ಬಾರಿ ಎಲೆಕ್ಷನ್ ಕಾವು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬೆಂಗಳೂರು ಸೆಂಟ್ರಲಿನ MP PC Mohan ಅವರು, PC Mohan ಅವ್ರಿಗೆ ಈ ನಡುವೆ ಏನಾಗ್ತಾ ಇದೆ ಅಂದ್ರೆ, ಎಲ್ಲೋದ್ರೂ ಜನ ಧಿಕ್ಕರಿಸ್ತಾ ಇದ್ದಾರೆ. ಧಿಕ್ಕರಿಸ್ತಾ ಇದ್ದಾರೆ ಅಂದ್ರೆ ಅವ್ರ ಭಾಷಣಕ್ಕೆ ಕೂಡ ಅಡ್ಡಿಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ PC Mohan ಗೆಲುವು ಅಷ್ಟು ಸುಲಭ ಅಲ್ಲ ಅನ್ನೋದು ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಹಾಗೂ ಈ ಬಾರಿ ಏನಿದೆ ಅಂದ್ರೆ, ಮನ್ಸೂರ್ ಅಲಿ ಖಾನ್ ಸಣ್ಣ ಸಂಧಿ ಬೀದ್ ಬೀದಿಲು ಪ್ರಚಾರ ಮಾಡ್ತಾ ಇದ್ದಾರೆ. ಅವರ ಕಡೆ ಒಳ್ಳೆ ಒಲವು ಇದೆ ಜನಗಳದು. ಯಾಕಂದ್ರೆ ಒಂದು ವಿದ್ಯಾವಂತ, ಅವ್ರದ್ದು ಹಲವಾರು ಸ್ಕೂಲ್ಗಳಿದೆ, ಒಂದು ಎಜುಕೇಟೆಡ್ ಅನ್ನೋದಕ್ಕೆ. PC Mohan ಅವ್ರಿಗೆ ಮೈನಸ್ ಏನಂದ್ರೆ, ಕಳೆದ 15 ವರ್ಷದಿಂದ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಅಭಿವೃದ್ಧಿ ಮಾತ್ರ ಶೂನ್ಯ, ಜೀರೋ, ಏನು ಮಾಡಿಲ್ಲ ಅವರು. ಏನು ಮಾಡಿಲ್ಲ ಅನ್ನೋದು ತುಂಬಾ ದೂರದ ಮಾತು. ಈಗವರೆಗೂ ಸೌಜನ್ಯವಾಗಿ ಜನಗಳ ಹತ್ರ ಈ ಕಳೆದ 5 ವರ್ಷದಲ್ಲಿ ಒಂದು ಸಲಿ ಭೇಟಿ ನೀಡಿಲ್ಲ. ಕೆಲವು ಜನಗಳ ಆರೋಪ ಇದೆ, ಕರೋನಾ ಟೈಮಲ್ಲಿ ಕೂಡ ಅವರು ಯಾವುದೇ ತರ ಜನಗಳಿಗೆ ಬಂದು ಆಶ್ವಾಸನೆ ಕೊಡೋದು, ಅವರು ಕಷ್ಟಕ್ಕೆ ನಿಲ್ಲೋದು, ಯಾವುದೇ ತರದ ಕೆಲಸಗಳು ಮಾಡಿಲ್ಲ. ಮನ್ಸೂರ್ ಅಲಿ ಖಾನ್ ಅವರು ಬಂದಿದ ಈ ದಿನಗಳಲ್ಲಿ ಜನ ಒಂದು ಕ್ವಶನ್ ಮಾರ್ಕ್ ಇಕ್ಕಿದ್ರು, ಇವ್ರು ಯಾರು, ಇವ್ರು ನಮಗ್ ಗೊತ್ತೇ ಇಲ್ಲ ಅಂತ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮನ್ಸೂರ್ ಅಲಿ ಖಾನ್ ಎಲ್ಲಿ ಹೋಗ್ತಾ ಇದ್ದಾರೆ ಅಲ್ಲಿ ಜನಸಾಗರ ಹರಿದು ಬರ್ತಾ ಇದೆ. ಹಾಗಾಗಿ ಹಾಗೂ ರಿಜ್ವಾನ್ ಅರ್ಷದ್ ಅವರಾಗ್ಲಿ, ಸ್ಥಳೀಯ MLAಗಳು ಹ್ಯಾರಿಸ್ ಅವರಾಗ್ಲಿ, ಜಮೀರ್ ಅಹಮದ್ ಖಾನ್ ಆಗ್ಲಿ ಅವರ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ಪ್ರಶ್ನೆ ಏನಂದ್ರೆ, ಈ ಬಾರಿ ಮನ್ಸೂರ್ ಅಲಿ ಖಾನ್ ಏನಾದ್ರೂ ಸೋತರೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೇ ಅವಮಾನ ಅಲ್ಲ. ಪ್ರಶ್ನೆ ಇದೆ ಇಲ್ಲಿ, ಒಂದು ಕ್ವಶನ್ ಇದೆ ಜನಗಳಲ್ಲಿ.
ಇದು ಸರಳ ಸಜ್ಜನಿಕೆಯ ನಡೆ, ಮನ್ಸೂರ್ ಅಲಿ ಖಾನ್ ಜಯದ ಕಡೆ. ಇದು ಸರಳ ಸಜ್ಜನಿಕೆಯ ನಡೆ, ಮನ್ಸೂರ್ ಅಲಿ ಖಾನ್ ಜಯದ ಕಡೆ. ಭೇದವಿಲ್ಲ, ವಿಭಿನ್ನ ಭಾವವಿಲ್ಲ, ತಾರತಮ್ಯದ ಮಾತೇ ಇಲ್ಲ, ಸಂವಿಧಾನವೇ ಶ್ರೇಷ್ಠ ದೇಶಕ್ಕೆಲ್ಲ ಎಂಬ ಮನ್ಸೂರ್ ಅಲಿ ಖಾನ್ ನಡೆ ನಮ್ಮ ನಿಮ್ಮೆಲ್ಲರ ಜಯದ ಕಡೆ.
ಮಾನವತೆಯೇ ಇವರ ಸಿಂಗಾರ, ಸಮಾನತೆಯ ಹರಿಕಾರ,
ದೀನದಲಿತರ
ಕಣ್ಣೀರಿಗೆ ಮಿಡಿವಂತ ನೇಕಾರ.